ವೀಕ್ಷಕರೇ, ತುಮಕೂರು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಯೋಜನೆಯ ವಿರೋಧಿ ಹೋರಾಟ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿ ಜಿಲ್ಲೆಯಲ್ಲಿ ಒಂದು ಹೋರಾಟದ ಸಂಚಲನಕ್ಕೆ ಕಾರಣವಾಗಿ ಇದೀಗ ತಾತ್ಕಾಲಿಕವಾಗಿ ಹೋರಾಟ ಸ್ಥಗಿತಗೊಂಡಿದ್ದು, ಈ ಹೋರಾಟದಲ್ಲಿ ಎಲ್ಲೂ ಕಾಣಿಸಿಕೊಳ್ಳದ ಜಿಲ್ಲೆಯ ಬಿಜೆಪಿ ಹಿರಿಯ ನಾಯಕ ಮಾಜಿ ಸಚಿವ ಮಾಧುಸ್ವಾಮಿ ನಡೆಯ ಬಗ್ಗೆ ಅನೇಕ ಊಹಾಪೋಹಗಳು, ಸಂಶಯಗಳು ಸಾರ್ವಜನಿಕವಾಗಿ ಎದ್ದಿದ್ದು. ಸೊ ಅದಕ್ಕೆಲ್ಲ ಈಗ ಸ್ವಾಮಿಗಳು ಉತ್ತರ ನೀಡಿದ್ದು, ಈ ವಿಚಾರವಾಗಿ ಅವರು ಏನೇ ಹೇಳಿದ್ರು ಅನ್ನೋದನ್ನ ಒಂದೊಂದೇ ನೋಡೋಣ ಬನ್ನಿ.
ಈಗ ನಿಮ್ಮ ಪ್ರೆಸೆಂಟ್ ಪೊಲಿಟಿಕಲ್ ಸ್ಟೇಟಸ್ ಏನು ಸರ್?
ಏನಿಲ್ಲ, ನಾನು ಈಗ ಒಬ್ಬ ರೈತ ಅಷ್ಟೆ,
ಬಿಜೆಪಿ ರಾಜಕೀಯ ಇಲ್ಲ, ನಿವೃತ್ತರಾಗ್ತೀರಾ?
ಸದ್ಯಕ್ಕಿಲ್ಲ. ಇಲ್ಲ, ಆಗಲ್ಲ.
ಸಕ್ರಿಯ ರಾಜಕಾರಣದಲ್ಲಿ ಇರ್ತೀರಾ?
ಮಾಡೇ ಮಾಡ್ತೀನಿ ಮತ್ತು ಚುನಾವಣೆ ನಿಲ್ತೇನೆ.
ಓಕೆ, ಹೇಮಾವತಿ ವಿಚಾರದಲ್ಲಿ ಸರ್?
ಹೇಮಾವತಿ ವಿಚಾರದಲ್ಲಿ ನಾನು ಬಾಯ ಹಾಕ್ಬಾರ್ದು ಅನ್ನೋದು ನನ್ನ ಉದ್ದೇಶ.
ಅಲ್ಲ, ಏನು ಕಾರಣ ಸರ್ ನೀವು?
ಏನು ಕಾರಣ ಅಂದರೆ, ಪಾರ್ಲಿಮೆಂಟ್ ಎಲೆಕ್ಷನ್ನಿಗೆ ಮೊದಲೇ ನಾನು ಪ್ರೆಸ್ ಮೀಟ್ ಕರೆದೆ, ಇದೊಂದು ದೊಡ್ಡ ದುರಂತ ಆಗುತ್ತೆ ಅಂತ. ಅವತ್ತಲ್ಲಿ ನನ್ನ ಎದುರಿಗೆ ಕೂತಿದ್ದವ್ರು ಯಾರೂ ಬಂದು ನನ್ನ ಜೊತೆ ಜಾಯಿನ್ ಆಗಲಿಲ್ಲ. It has hurted me, ನಂಗೆ ನೋವಾಯಿತು. ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಬಂದರೆ ರಾಜಕೀಯ ಬೇರೆ, ಡಿಸ್ಟ್ರಿಕ್ಟ್ ಇಂಟ್ರೆಸ್ಟ್ ಬೇರೆ, ಇದನ್ನು ಮಾಡೋಕ್ಕೆ ಬಿಡಬಾರ್ದು ಅಂತ ಯಾವುದೋ ಹೋಟೆಲ್ ಅವತ್ತು ಅಲ್ಲಿ ಕರೆದೆ, ನಾನು ಪ್ರೆಸ್ ಮೀಟ್ ಕರೆದೆ. ಬಹುಶಃ ನೀವು ಯಾರು ಬಂದಿದ್ರಲ್ಲೋ ಗೊತ್ತಿಲ್ಲ. ಭಾರಿ ಅಟ್ಟರ್ ಫ್ಲಾಪ್ ಮಾಡಿಬಿಟ್ರು. ಜೊತೆಗಿದ್ದವರೆಲ್ಲ ಅಲ್ಲಲ್ಲೇ ಕೂತ್ಕೊಂಡು ಆಚೆ ಹೋಗ್ಬಿಟ್ಟು ಆ್ಯಸ್ if ಇದೇನೋ ನನಗೆ ಪರ್ಸ್ನಲ್ಗೆ ಏನಾಗುತ್ತೆ ಅನ್ನೋರಂಗೆ ಓದಿಸಿ ಬಿಟ್ರಪ್ಪ, ನಿಮಗೆ ನಮ್ಮ ಮೇಲೆ ಗೌರವ ಇಲ್ಲ ಅಂದ್ರೆ ನೀವೇನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ದೂರ ಇದ್ದೀನಿ.
ಅದು ಕ್ರೆಡಿಟ್ ವಾರ್ ಇರ್ಬೇಕು ಸರ್.
ಅದೇ ಕ್ರೆಡಿಟ್ ಬಾರಲ್ಲಿ ಕ್ರೆಡಿಟ್ ತಗೊಳಕ್ಕೆ ನಂಗೆ ಇಷ್ಟ ಇಲ್ಲ.
ಕೇಳಿಸ್ಕೊಂಡ್ರ ಮಾಧುಸ್ವಾಮಿ ಮಾತು? ಈ ವಿಚಾರದಲ್ಲಿ ನಾನು ಬಾಯಾಕಬಾರದು ಅಂತಾನೆ ಮಾತು ಶುರು ಮಾಡಿದ ಮಾಧುಸ್ವಾಮಿ ಚುನಾವಣೆಗೂ ಮುನ್ನ ಈ ಯೋಜನೆ ವಿರೋಧಿ ಹೋರಾಟಕ್ಕೆ ಕೈ ಜೋಡಿಸಿ ಅಂತ ಜಿಲ್ಲಾ ಬಿಜೆಪಿಗರ ಬಳಿ ಮನವಿ ಮಾಡಿದ್ರಂತೆ. ಆದರೆ ಅವರೆಲ್ಲ ಇವರಿಗೆ ಅಸಹಕಾರ ತೋರಿ ತುಂಬ ಹರ್ಟ್ ಮಾಡಿ ಅಂದಿನ ಸುದ್ದಿಗೋಷ್ಠಿಯನ್ನೇ ಫ್ಲಾಪ್ ಶೋ ಮಾಡಿಬಿಟ್ಟಿದ್ರಂತೆ. ಆ ನೋವು ಇವರನ್ನ ಈಗಲೂ ಕಾಡ್ತಾ ಇದೆಯಂತೆ. ಇದ್ರ ಜೊತೆಗೆ ಮತ್ತೊಂದು ಸಂಗತಿಯನ್ನು ಅವರು ಬಾಯ್ಬಿಟ್ಟಿದ್ದಾರೆ. ಅದೇನು ಅನ್ನೋದನ್ನ ಕೂಡ ನೀವೇ ಕೇಳಿಸ್ಕೊಳ್ಳಿ.
ನೀವು ಹಿರಿಯರಾಗಿ ಒಂದು ಮಾತು ಹೇಳ್ಬೋದು, ಅವ್ರು ನಾನು ಬಿಡೋದಿಲ್ಲ, ಕಾಮಗಾರಿ ಮಾಡೇ ಮಾಡ್ತೀನಿ, ನಾವು ಬಿಡೋದಿಲ್ಲ, ತಡೆದೇ ತಡಿತೀವಿ. ಈ ಜನರು ರೈತರು ಯಾರು ಸಫರ್ ಆಗ್ತಾರೆ? 1,000 ಕೋಟಿನಲ್ಲಿ 400 ಕೋಟಿ ಖರ್ಚಾಯಿತು.
ನಾನು ಇಲ್ಲಿ ನಿಮ್ಮ ಪ್ರಮುಖ ಹೋರಾಟಗಾರರು ನನ್ನ ಹತ್ರ ಬಂದಿದ್ದರು, ನೋಡಪ್ಪ ಇದರಲ್ಲಿ ರಾಜಕಾರಣ ಮಾಡದೆ ಹೋರಾಟ ಮಾಡಲ್ಲ ಅಂದರೆ ನಾನು ನಿಮ್ಮ ಜೊತೆ ಬಂದು ನಿಂತ್ಕೋತೀನಿ. ಯಾರ್ಯಾರೋ ಸ್ವಂತ ಹಿತಾಸಕ್ತಿಗೆ ನಮ್ಮನ್ನೆಲ್ಲ ಬಳಸ್ಕೊಂಡು ಕೇಸ್ ಹಾಕ್ಸಕ್ಕೆ ಕರೆಯೋದಕ್ಕೆ ನಾವು ಬರಲ್ಲ. ಉತ್ತರ ಹೇಳ್ಬೇಕಂದ್ರೆ ಜಿಲ್ಲೆ ಪರವಾಗಿ ಹೇಳ್ಬೇಕು, ಕ್ಷೇತ್ರದ ಪರವಾಗಿ ಹೇಳೋಕ್ಕಲ್ಲ. ಚಿಕ್ಕನಾಯಕನಹಳ್ಳಿ is not A suffer, ನಮಗೇನು ಇದರಿಂದ ತೊಂದರೆ ಆಗ್ತಿರ್ಲಿಲ್ಲ.
ಹೋರಾಟಗಾರರಲ್ಲಿ ಸ್ವಹಿತಾಸಕ್ತಿ ಇದೆ.
ಹೋರಾಟಗಾರರು ಆ ಭಾವನೆಯಲ್ಲಿ ಬಂದು ಕಾಂಪ್ರಮೈಸ್ ಆಗಲ್ಲ ಅನ್ನೋ ಸ್ಥಿತಿ ನಮಗೆ ಗೊತ್ತಿದ್ರೆ ಯಾವತ್ತೂ ಜಾಯಿನ್ ಆಗ್ತಿದ್ದೆ.
ಕೇಳಿಸ್ಕೊಂಡ್ರ ಮಾಧುಸ್ವಾಮಿ ಮಾತು? ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಯೋಜನೆ ವಿರೋಧಿ ಹೋರಾಟಗಾರರು ಅವರನ್ನ ಭೇಟಿ ಮಾಡಿದ್ದ ವೇಳೆ ಈ ಹೋರಾಟ ರಾಜಕೀಯ ಕಾರಣಕ್ಕೆ ಮಾಡಲ್ಲ, ಪ್ಯೂರ್ಲಿ ಸಾಮಾಜಿಕ ಹೋರಾಟವಾಗಿ ರೂಪಿಸ್ತೀರಾ ಅಂದ್ರೆ ನಿಮ್ಮ ಹೋರಾಟಕ್ಕೆ ಬಂದು ನಿಮ್ಮ ಜೊತೆ ನಿಲ್ತೀನಿ ಅನ್ನೋ ತನ್ನ ನಿಲುವು ತಿಳಿಸಿದ್ರಂತೆ. ಇದರ ಬದಲಿಗೆ ತಮ್ಮ ಸ್ವಹಿತಾಸಕ್ತಿಗೆ ತಮ್ಮನ್ನ ಬಳಸಿಕೊಂಡು ಕೇಸ್ ಹಾಕಿಸೋದಾದ್ರೆ ನನ್ನ ಬೆಂಬಲವಿಲ್ಲ ಅಂತ ಕಡ್ಡಿ ತುಂಡು ಮಾಡಿದ ರೀತಿ ಹೇಳಿದ್ರಂತೆ. ಈ ಭಾವನೆಯ ಹೋರಾಟದಲ್ಲಿ ನಾವು ರಾಜಿಯಾಗಲ್ಲ ಅಂತ ಹೋರಾಟಗಾರರು ಅಶ್ಯೂರೆನ್ಸ್ ಕೊಡಬೇಕಿತ್ತಂತೆ. ಅವ್ರು ಕೊಡ್ಲಿಲ್ಲ, ಇವ್ರು ಬಂದು ಹೋರಾಟದಲ್ಲಿ ಭಾಗಿಯಾಗಲಿಲ್ವಂತೆ.
ಹಾಗಾದರೆ ಈ ಹೋರಾಟದಲ್ಲಿ ಸ್ವಹಿತಾಸಕ್ತಿ ಅಡಗಿದೆಯಾ ಅಂದರೆ ಅದು ನನಗೆ ಗೊತ್ತಿಲ್ಲ ಅಂದ ಮಾಧುಸ್ವಾಮಿ ನಡೆ ಮುಂದೆ ಯಾವ ರೂಪ ಪಡೆಯುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. Bureau report, Belagere news.